Breaking news.
ಅಥಣಿಯಲ್ಲಿ ಬಿಜಾಪುರ ಹೋಗುವ ಮೇನ್ ರೋಡ್ ಪೂರ ಕೆಟ್ಟು ಹದಗೆಟ್ಟು ಹೋಗಿದೆ. ಈ ರಸ್ತೆಯಲ್ಲಿ ವಾಹನ ಸವಾರರು ಕಂಗಾಲಾಗಿ ಹೋಗುತ್ತಿದ್ದಾರೆ.
ಅಥಣಿಯಲ್ಲಿ ಬಿಜಾಪುರ ಹೋಗುವ ಮೇನ್ ರೋಡ್ ಪೂರ ಕೆಟ್ಟು ಹೋಗಿದೆ, ಹದಗೆಟ್ಟು ಹೋಗಿದೆ. ಈ ರಸ್ತೆಯಲ್ಲಿ ವಾಹನ ಸವಾರರು ಕಂಗಾಲಾಗಿ ಹೋಗುತ್ತಿದ್ದಾರೆ. ಗಾಡಿಗಳು ತುಂಬಾ ಅಸ್ತವ್ಯಸ್ತಗೊಳ್ಳುತ್ತವೆ. ವಾಯು ಮಾಲಿನ್ಯ ಆಗುವ ಸಂಭವ ಇರುತ್ತದೆ. ಈ ವಿಷಯ ಬಗ್ಗೆ ಮೇಲಾಧಿಕಾರಿಗಳು ಗಮನಕ್ಕೆ ಬರಬೇಕಾಗಿ ವಿನಂತಿ. ಇದನ್ನು ನಿರ್ಲಕ್ಷ್ಯ ಮಾಡಿ ಜನರ ಜೀವನಕ್ಕೆ ಅಪಾಯವಾಗದಂತೆ ನೋಡಬೇಕು. ಈ ವಿಷಯ ದಯವಿಟ್ಟು ಸಚಿವರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ avin tv ಪತ್ರಕರ್ತರ ಮನವಿ. ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ರಾಷ್ಟ್ರ ರಾಜ್ಯಪಾಲರು, ರಾಷ್ಟ್ರಪತಿಗಳು ಈ ರಸ್ತೆಯನ್ನು ವ್ಯವಸ್ಥೆ ಬಗೆಹರಿಸುತ್ತಾರೆ ಎನ್ನುವುದಕ್ಕಾಗಿ ನೋಡಬೇಕಾಗುತ್ತದೆ.
ನೀವು ಅಥಣಿ ತಾಲೂಕಿಗೆ ಬಂದ್ರಲ್ಲ, ಇಲ್ಲಿ ಬಂದಿರೋದ್ರಿಂದ ನಿಮಗೆ ಅಲ್ಲಿ ರಸ್ತೆ ಬಗ್ಗೆ ಸುದ್ದಿ ಮಾಡಕ್ಕೆ ಹೋಗಿದ್ರಲ್ಲ, ಆ ರಸ್ತೆ ನೋಡಿ ನಿಮ್ಗೆ ಏನು ಅನಿಸ್ತು?
ಹಾಂ. ಈಗ ನಮ್ಗೆ ಏನು ಅನ್ಸಿದೆ ಅಂದರೆ, ಅಲ್ಲಿಂದ ನಾವು ಬರುವಾಗ ಎಲ್ಲ ನ್ಯಾಷ್ನಲ್ ಹೈವೇ, ಇಲ್ಲಿ ಬಂದು ಕೂಡ ಇದು ಕೂಡ ಹೆದ್ದಾರಿ. ಆದರೆ ಇಲ್ಲಿ ರಸ್ತೆ ಏನಿದೆಯಲ್ಲ, ಎಲ್ಲ ಪೂರ ಕಡ್ಡಾಗಿ ಎಲ್ಲ ಪೂರ ಟೋಟಲ್ ಖರಾಬ್ ಆಗಿಬಿಟ್ಟಿದೆ. ಅದ್ರ ಬಗ್ಗೆ ಸ್ವಲ್ಪ ಗೌರ್ಮೆಂಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಲೋಕಲ್ ಗೌರ್ಮೆಂಟ್ ಆಗಲಿ, ಯಾರೇ ಆಗಲಿ, ಮಾನ್ಯ ಸಚಿವರಾಗಲಿ, ಇದ್ರ ಬಗ್ಗೆ ಮುಖ್ಯಮಂತ್ರಿಗಳು ಯಾರೇ ಇದ್ದರೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಅಭಿವೃದ್ಧಿ ಆಗಬೇಕಂತ ಅಭಿವೃದ್ಧಿ ಮಾಡಬೇಕಾಗಿ ನಮ್ಮ avin tv ಕಡೆಯಿಂದ ನಾನೊಂದು ವಿನಂತಿ.
ಮಾನ್ಯ ಸಚಿವರು, ಮಾನ್ಯ ಶಾಸಕರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸವಿದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಉಚಿತ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ 2 ತಿಂಗಳಿಗೆ ಸ್ಟೈಪಂಡರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲಾದ್ಯತೆ. ಸಂಪರ್ಕಿಸಿ 8797264665, 8792264676.